ತಕ್ಷಶಿಲಾ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಸೃಜನಶೀಲತೆ ಪ್ರದರ್ಶನ. ವಿದ್ಯಾರ್ಥಿಗಳ ಕಲೆ ಅನಾವರಣ, ತರಹೇವಾರಿ ತಿನಿಸಿನ ರಸದೌತಣ. ಒಂದೆಡೆ ಮಕ್ಕಳು ರಚಿಸಿರೋ ಕಲೆ ಪ್ರದರ್ಶನ, ವಿಜ್ಞಾನ, ಕಲೆ, ಸಾಹಿತ್ಯ, ಗಣಿತದ ಬಗ್ಗೆ ನಾವೀನ್ಯತೆ, ಸೃಜನಶೀಲತೆ ಪ್ರದರ್ಶನ ಮಾಡ್ತಿರೋದು. ವಿದ್ಯಾರ್ಥಿಗಳು ಮಾಹಿತಿ ನೀಡ್ತಿರೋದನ್ನ ಕಂಡು ಕಾರ್ಯಕ್ರಮಕ್ಕೆ ಬಂದ ಗಣ್ಯ ಅತಿಥಿಗಳು ಕುತೂಹಲದಿಂದ ವೀಕ್ಷಿಸ್ತಿರೋದು. ಇದೆಲ್ಲ ಕಂಡು ಬಂದಿದ್ದು ಸುರಪುರದ ಹಾಸನಾಪುರದ ತಕ್ಷಶಿಲಾ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ.
My name is I study in third standard. My project name is Articles. Articles. Articles are numbers. They are
ವಿದ್ಯಾರ್ಥಿಗಳ ಕಲೆ ಅನಾವರಣ, ತರಹೇವಾರಿ ತಿನಿಸಿನ ರಸದೌತಣ. ಇಲ್ಲಿ ನಡೆದ ಜ್ಞಾನಶೀಲ ನಾವೀನ್ಯತೆ ಮತ್ತು ಸೃಜನಶೀಲತೆಯ ಪ್ರದರ್ಶನ ಹಾಗೂ ಸ್ವಾದ ಯಾತ್ರೆ, ರಾಜ್ಯವಾರು ಫುಡ್ ಕೋರ್ಟ್ ಆಚರಣೆ ಗಮನ ಸೆಳೀತು.
ಲಾಗಿದೆ. ಈ ಶಾಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮೂರು ಇವೆಂಟ್ಗಳು ಒಟ್ಟಿಗೆ ಹಮ್ಮಿಕೊಳ್ಳಲಾಗಿದೆ. ಅದೇನಪ್ಪ ಅಂದರೆ ಜ್ಞಾನಶೀಲ, ಪಾಕ್ಸೋ ಹಾಗೂ ಫುಡ್ ಯಾತ್ರಾ, ಫುಡ್ ಕೋರ್ಟ್, ಸ್ವಾದ್ ಯಾತ್ರಾ ಅಂತ ಹೇಳ್ಬಿಟ್ಟು. ಸೊ ಜ್ಞಾನಶೀಲ ಎಕ್ಸಿಬಿಷನ್ ಅಂತಂದರೆ, ಸಹಜವಾಗಿ ಎಕ್ಸಿಬಿಷನ್ ಅಂತಂದರೆ Science Exhibition ಅಂತ ನಮ್ಮ ತಲೆಯಲ್ಲಿ ಬರುತ್ತೆ. ಬಟ್ ನಾವು ಎಲ್ಲ ಸಬ್ಜೆಕ್ಟ್ಸ್ಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಒಂದು ಪ್ರದರ್ಶನ ಹಮ್ಮಿಕೊಳ್ಳಿ ಹಮ್ಮಿಕೊಂಡಿದೆ. ಹಾಗೂ POCSO training. POCSO training is ಅಂದರೆ ಚೈಲ್ಡ್ ಸೇಫ್ಟಿ, ಪೇರೆಂಟ್ಸಿಗೆ ಮಕ್ಕಳು ಚೈಲ್ಡ್ ಸೇಫ್ಟಿ ಅವೇರ್ನೆಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಫುಡ್ ಕೋರ್ಟ್ ಅಂತಂದರೆ ಲೈಕ್ ವಿವಿಧ ರಾಜ್ಯಗಳ ಪದಾರ್ಥಗಳು ಪೇರೆಂಟ್ಸ್ ಪ್ರಿಪೇರ್ ಮಾಡಿ ಎಲ್ಲ ಒಂದು ಪಬ್ಲಿಕ್ಕಿಗೆ ಸರ್ವ್ ಮಾಡ್ತಾ ಇದ್ದಾರೆ. ಸೊ ಈ ಮೂರು ಇವೆಂಟ್ಸ್ ಪಬ್ಲಿಕ್, ಪೇರೆಂಟ್ಸ್ ಹಾಗೂ ಮಕ್ಕಳು, ಟೀಚರ್ಸ್, ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲನೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಎಕ್ಸಿಬಿಷನ್ ಇಡೋಕೆ ಕಾರಣ ಏನು ಅಂದರೆ, ಇದರಲ್ಲಿರೋ ತಕ್ಕಂಥದ್ದು ಒಂದು ಇನೋವೇಟಿವ್, ಕ್ರಿಯೇಟಿವ್ ಇನ್ವೆನ್ಷನ್ ಇರ್ಬೋದು ಮಕ್ಕಳಲ್ಲಿ. ಸೊ ಅದನ್ನು ಅದನ್ನು ಹೊರಪಡಿಸ್ಬೋದು. ಸೊ ನಿಮ್ಗೆ ಹೇಳೋದು ಒಂದೇ, ಈ ಒಂದು ಪ್ಲ್ಯಾಟ್ಫಾರ್ಮ್ನ ಸದುಪಯೋಗ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ಮಕ್ಕಳ ಭವಿಷ್ಯದ ಏಳಿಗೆಗಾಗಿ, ಶಿಕ್ಷಣ ಏಳಿಗೆಗಾಗಿ ನಾವೆಲ್ಲರೂ ಕೈ ಜೋಡಿಸೋಣ. ನಿಮ್ಮ ಬೆಂಬಲ ನಮ್ಮ ಹಿಂದೆ ಸದಾ ಇರುತ್ತೆ ಅಂತ ಭಾವಿಸ್ತೀನಿ.
ಜ್ಞಾನ, ನಾವೀನ್ಯತೆ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ವೈದ್ಯರಾದ ಡಾಕ್ಟರ್ ಹರ್ಷವರ್ಧನ್, ಡಾಕ್ಟರ್ ಮುಕುಂದ ಯನಗುಂಟಿ, ಅಂಬಿಕಾ ಡಾಕ್ಟರ್ ಮುಕುಂದ ಯನಗುಂಟಿ ಆಗಮಿಸಿದ್ರು. ವಿದ್ಯಾರ್ಥಿಗಳು ಮಾಡಿ ತೋರಿಸಿದ ಎಕ್ಸಿಬಿಷನ್ ಗಮನಿಸಿ ಮೆಚ್ಚುಗೆ ಸೂಚಿಸಿದರು.
ಅಂಬಿಕಾ ಮೇಡಮ್ ಅವರು ತಮ್ಮ ಅತಿ ಒಳ್ಳೆಯ ಟೀಮನ್ನು ಕಟ್ಟಿಕೊಂಡು ಮುಂದಿನ ಪೀಳಿಗೆಗೆ ಉನ್ನತ ಶಿಕ್ಷಣಕ್ಕಾಗಿ ಅನುಕೂಲಕ್ಕಾಗಲಿ ಅಂತೇಳಿ ಇಷ್ಟೊಂದು ಕಷ್ಟಪಟ್ಟು ಈ ಒಂದು ಶಾಲೆಯಲ್ಲಿ ಶಾಲೆಯನ್ನು ಕಟ್ಟಿದ್ದಾರೆ. ಅದ್ರ ಜೊತೆ ಈ ಜ್ಞಾನಶೀಲ ಈ ಆಯೋಜನೆ ಬಗ್ಗೆ ಹೇಳ್ಬೇಕಂತಂದ್ರೆ, ಎಲ್ಲ ಪ್ರತಿಯೊಂದು subject wise science, Kannada, English, ಆಮೇಲೆ ಇನ್ನಿತರ ಆ, ಕಲಿಕೆಯನ್ನು ಪ್ರಾತ್ಯಕ್ಷಿಕೆಗಳೊಂದಿಗೆ ಮಕ್ಕಳಿಗೆ ಆ ಥರ ಪ್ರಾಯೋಗಿಕವಾಗಿ ರೆಡಿ ಮಾಡಿ, ಅದರ ಜೊತೆಗೆ ಪೇರೆಂಟ್ಸ್ ಕೂಡ ಚೆನ್ನಾಗಿ ಅವರಿಗೆ ಸಪೋರ್ಟ್ ಮಾಡಿ ಈ ಒಂದು ಜ್ಞಾನ ಭಂಡಾರವನ್ನ ಈ ಒಂದು ನಮ್ಮ ಭಾಗಕ್ಕೆ ಬಿತ್ತಕತ್ತಾರ. ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀವಿ.
ತಕ್ಷಶಿಲಾ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮ ಹಲವು ಹೊಸತನಗಳಿಂದ ಕೂಡಿತ್ತು. News twenty four Bharat, Yadgiri.